ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನವೆಂಬರ್ 19ನೇ ತಾರೀಕಂದು ಗೃಹಲಕ್ಷ್ಮಿಯರೆಲ್ಲರೂ ಕೂಡ 2,000ದಿಂದ 25,000ವರೆಗೂ ಕೂಡ ಹಣ ಸಿಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಹಣದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗಾದರೆ ಹಣ ಅಂತಂದರೆ ನಿಮಗೆ ಉಚಿತವಾಗಿ ಹಣ ಕೊಡ್ತಾ ಇದ್ದಾರಾ ಅಥವಾ ಅದಕ್ಕೆ ಏನಾದರೂ ಅರ್ಜಿಯನ್ನು ಹಾಕಬೇಕಾಗತ್ತಾ, ಇದ್ರ ಬಗ್ಗೆ ಏನೆಲ್ಲ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದೂ ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಇನ್ನೇನು ಈ ತಿಂಗಳು ಮುಗಿಯೋಕ್ಕೆ ಬಂತು, ಅಕ್ಟೋಬರ್ ತಿಂಗಳು ಕಂಪ್ಲೀಟ್ ಆಗ್ತಿದ್ದಂಗೆ ನವೆಂಬರ್ ತಿಂಗಳು ಶುರು ಆಗುತ್ತೆ. ಸೊ ನವೆಂಬರ್ ತಿಂಗಳು ಶುರು ಆದ ತಕ್ಷಣ ನವೆಂಬರ್ 19ನೇ ತಾರೀಕು ಗೃಹಲಕ್ಷ್ಮಿಯರೆಲ್ಲರೂ ಕೂಡ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಇದ್ದೀರಾ, 1 ಕೋಟಿ 25 ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಇಲ್ಲಿ ಸರ್ಕಾರದವರು 2,000ದಿಂದ 25,000ದವರೆಗೂ ಕೂಡ ಹಣವನ್ನು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಸೊ ನಿಮ್ಮೆಲ್ರಿಗೂ ಗೊತ್ತು. ಸೊ ಗೃಹಲಕ್ಷ್ಮಿಯರು ಏನು ಮಾಡ್ತಾ ಇದ್ದಾರೆ ಅಂದರೆ, ಏನಾದರೂ ಒಂದು ಹಣವನ್ನು ಅಂದರೆ ಏನಾದರೂ ಒಂದು ಖರೀದಿ ಮಾಡಬೇಕು ಅಂದರು ಅಥವಾ ಅದ್ರ ಬಗ್ಗೆ ಏನಾದರೂ ಒಂದು ಅವರ ಒಂದು ಯೋಚನೆ, ಏನಾದರೂ ಒಂದು ಅವರ ಒಂದು ಕೆಲಸ ಆಗಿರ್ಬೋದು. ಸೊ ಬೇರೆ ಥರ ಇನ್ನೊಂದು ಏನೋ ಒಂದು ಕೂಡ ಮಾಡ್ಕೋಬೇಕು ಅಂದರೂ ಅವ್ರು ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯಬೇಕಾಗತ್ತೆ. ಸೊ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಹಣವನ್ನು ಕೂಡಿಟ್ಕೊಂಡು ಕೂಡಿಟ್ಕೊಂಡು ಅವರ ಒಂದು ಕನಸನ್ನು ನನಸು ಮಾಡ್ಕೋಬೇಕಾಗತ್ತೆ. ಆ ಒಂದು ಕನಸನ್ನು ನನಸು ಮಾಡ್ಕೋಬೇಕು ಅಂದರೆ ಅವರು ಸಾಕಷ್ಟು ದಿನಗಳು ಕಾಯಬೇಕಾಗತ್ತೆ, ಎಷ್ಟೋ ತಿಂಗಳುಗಳು ಕಾಯಬೇಕಾಗತ್ತೆ. ಸೊ ಅಂಥವ್ರಿಗೆಲ್ಲ ಈ ಸರ್ಕಾರದವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಂಥವರೆಲ್ಲರೂ ಕೂಡ ಈ ತಿಂಗಳು, ಸಾರಿ, ಮುಂದಿನ ತಿಂಗಳು 19ನೇ ತಾರೀಕು ಒಂದು ಹೊಸದಾಗಿ ಬಂದಿರುವಂಥ ಯೋಜನೆ ಓಪನ್ ಅಂದರೆ ಯೋಜನೆ ಶುರು ಆಗ್ತದೆ. ಸೊ ಆ ಒಂದು ಯೋಜನೆಗೆ ನೀವೆಲ್ಲ ಅರ್ಜಿಯನ್ನು ಹಾಕಿದ್ರಿ ಅಂತಂದರೆ ನಿಮಗೂ ಕೂಡ ಪ್ರತಿ ತಿಂಗಳು ಪ್ರತಿ ತಿಂಗಳು ಅಂತಲ್ಲ, ಸೊ ನಿಮಗೂ ಕೂಡ ಸಾಲದ ರೂಪದಲ್ಲಿ 2,000 ರೂಪಾಯಿಂದ 25,000ದವರೆಗೂ ಕೂಡ ಹಣವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಕಡಿಮೆ ಬಡ್ಡಿ ರಹಿತ, ಅಂದರೆ ಬಡ್ಡಿ ಕಡಿಮೆ ಇದ್ಕೊಂಡು ನಿಮಗೆ ಹಣವನ್ನು ಕೊಡ್ತಾ ಇರೋದು. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಪಾಪ ಸಾಕಷ್ಟು ಜನ ವೇಟ್ ಮಾಡ್ತಾಯಿದ್ರಿ. ಸೊ ಸಾಕಷ್ಟು ಜನ ಏನು ಮಾಡಿದ್ರೆ ಕಾಯ್ತಾಯಿದ್ರಿ, ಅವರೊಂದು ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೋಸ್ಕರ ಸಾಕಷ್ಟು ದಿನಗಳವರೆಗೂ ಕೂಡ ಕಾಯ್ತಾಯಿದ್ರಿ. ಸೊ ನೀವೆಲ್ಲ ಕೂಡ ಸಾಕಷ್ಟು ಉದಾಹರಣೆಗಳನ್ನ ಕೇಳಿದ್ರ. ಸೊ ಅತ್ತೆ ಸೊಸೆ ಕೂಡ ತುಂಬ ದಿನಗಳಿಂದ ಹಣವನ್ನು ಕೂಡಿಟ್ಕೊಂಡು ಅವರ ಒಂದು ಗದ್ದೆಯಲ್ಲೋ ಅಥವಾ ಅವರ ಒಂದು ತೋಟದಲ್ಲೋ ಒಂದು ಬೋರ್ವೆಲ್ನ ಕೊರೆಸಿದ್ದಾರೆ. ಸೊ ಅದು ಒಂದು ಗೃಹಲಕ್ಷ್ಮಿ ಹಣದಿಂದ ಅಂತಲೇ ಹೇಳ್ಬೋದು. ಇನ್ನು ಸಾಕಷ್ಟು ಜನ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಸಾಕಷ್ಟು ಜನ ಗೋಲ್ಡ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಸೊ ಸಾಕಷ್ಟು ಅದರಿಂದ ತುಂಬ ಉಪಯೋಗ ಪಡ್ಕೊಂಡಿದ್ದಾರೆ, ಒಂದು ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಉಪಯೋಗ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಯಾವುದಪ್ಪ ಒಂದು ಕೆಲಸ ಅಂತ ಹೇಳಿ ನೀವು ಕೇಳೋದಾದರೆ, ಸೊ gruhalakshmi ಸಂಘ ನಿಮಗೆಲ್ಲರೂ ಕೂಡ ಗೊತ್ತು. ಕಳೆದ ಬಾರಿ ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ ನಾನು ನಿಮಗೆ, gruhalakshmi ಸಂಘಗಳಂತ ಓಪನ್ ಆಗ್ತಿದೆ ಅಂಥೇಳಿ. ಸೊ ಇದೇ ತಿಂಗಳು, ಸಾರಿ ಮುಂದಿನ ತಿಂಗಳು ನವೆಂಬರ್ 19ನೇ ತಾರೀಕು gruhalakshmi ಸಂಘ ಓಪನ್ ಆಗ್ತಿದೆ. ಸೊ ಆ ಒಂದು ಸಂಘದಲ್ಲಿ ನೀವು ಕೂಡ ಏನು ನಿಮ್ಮ 2,000 ರೂಪಾಯಿಂದ 25,000 ರೂಪಾಯಿವರೆಗೂ ಕೂಡ ಕಡಿಮೆ ಬಡ್ಡಿಯಲ್ಲಿ ನೀವು ಹಣವನ್ನು ಪಡ್ಕೋಬೋದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಕನಸುಗಳು ಏನೇ ಇದ್ದರೂ ಕೂಡ ಅದನ್ನು ನೀವು ಅದರಲ್ಲಿ ನೆರವೇರಿಸ್ಕೋಬೋದು. ತುಂಬ ಅತಿ ಕಡಿಮೆ ಬಡ್ಡಿ ಇರುತ್ತೆ. ಆ್ಯಂಡ್ ನಿಮಗೂ ಕೂಡ ಆದಷ್ಟು ಬೇಗ ನಿಮ್ಮ ಒಂದು ಕನಸನ್ನು ಕೂಡ ನೆರವೇರಿಸೋದು ಕೂಡ ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಈ ಒಂದು ಯಾವ ಥರ ಪ್ರೊಸೀಜರ್ ನಡೆಯುತ್ತಪ್ಪ ಅಂತಂದರೆ, ಇದಕ್ಕೂ ಕೂಡ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಈಗ ಆಲ್ರೆಡಿ ಎಲ್ಲ ಕಡೆ ಅಪ್ಲಿಕೇಶನ್ ಕೂಡ ಓಪನ್ ಮಾಡಿದರೆ, ಸೊ ಅಪ್ಲಿಕೇಶನ್ ಓಪನ್ ಮಾಡಿದಾಗ ನೀವೆಲ್ಲ ಹೋಗ್ಬಿಟ್ಟು ಅಥವಾ ಸೈಬರ್ ಸೆಂಟರ್ಗಳಲ್ಲೂ ಓಪನ್ ಮಾಡುವಂಥದ್ದಲ್ಲ. ಸೊ ನೀವು ನಿಮ್ಮ ಊರಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತರನ್ನ ಭೇಟಿ ನೀಡಿದ್ರೆ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿನ ಅವರು ತಿಳಿಸ್ಕೊಡ್ತಾರೆ. ಸೊ ಯಾವ ಥರ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಯಾವ ಥರ ಹೋಗಿ ಅರ್ಜಿನ ಹಾಕಬೇಕಾಗತ್ತೆ, ಸೊ ಪ್ರತಿಯೊಂದನ್ನು ಕೂಡ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಒಂದು ವೇಳೆ ತಿಳಿಸ್ಕೊಟ್ಟಿಲ್ಲ ಅಂತಂದರೆ ಅವರೇ ವೇಟ್ ಮಾಡಿ ಬರ್ತಾರೆ, ನಿಮ್ಮ ಮನೆ ಮನೆಗೂ ಕೂಡ ಬಂದು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ತಾರೆ. ಸೊ ಅವರು ದಿನೇ ದಿನೇ ಕೂಡ ಒಂದೊಂದು ಊರುಗಳಿಗೆ ಹೋಗೋದ್ರಿಂದ ಸ್ವಲ್ಪ ತಡವಾಗಿ ಬರ್ಬೋದು ಅಷ್ಟೇ ನಿಮ್ಮ ಊರಿಗೆ. ಸೊ ವೇಟ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮ್ಮ ಊರಿಗೂ ಕೂಡ ಬಂದು ಅದ್ರ ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ನ ಕೊಟ್ಟು ಪ್ರತಿ ಮನೆ ಮನೆಗೂ ಅಂಗನವಾಡಿ ಕಾರ್ಯಕರ್ತರು ಬಂದು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಟ್ಟು ನಿಮಗೆ ಹೋಗ್ತಾರೆ. ಸೊ ಇದು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇದು ಮಾಡಲೇಬೇಕು ಅಂಥೇಳಿ ಯಾರೂ ಕೂಡ ಇಲ್ಲಿ ಒತ್ತಾಯ ಮಾಡ್ತಾಯಿಲ್ಲ. ಇದು ನಿಮ್ಮ ಅನಿಸಿಕೆ, ನಿಮ್ಮ ಇಚ್ಛೆ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಒಂದು ವೇಳೆ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ನೀವು ಅಪ್ಲಿಕೇಶನ್ ಹಾಕ್ದೇನೂ ಇರ್ಬೋದು. ಆ್ಯಂಡ್ ಇದರ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಅಂಗನವಾಡಿ ಕಾರ್ಯಕರ್ತರೇ ಕೊಡ್ತಾರೆ. ಅಂದರೆ ಏನು ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಯಾವ ಥರ ಇದೊಂದು ಪ್ರೊಸೀಜರ್ ನಡೆಯುತ್ತೆ, 2,000 ರೂಪಾಯಿ ಅಂದರೆ ನಾವು ಹೋಗ್ಬಿಟ್ಟು ಎಲ್ಲಿ ಕಟ್ಟಬೇಕು ಹಣವನ್ನು, ಸೊ ಪ್ರತಿಯೊಂದನ್ನು ಕೂಡ ನಿಮ್ಮ ಅಂಗನವಾಡಿ ಕಾರ್ಯಕರ್ತರೇ ಬಂದು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಸೊ ಇದ್ರ ಬಗ್ಗೆ ನೀವೇನು ಎಕ್ಸ್ಟ್ರಾ ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಸೊ ವೇಟ್ ಮಾಡಿ ಬರುತ್ತಾರೆ. ಒಂದು ವೇಳೆ ಬಂದಿಲ್ಲ ಅಂದರೆ ನೀವೇ ಹೋಗಿಬಿಟ್ಟು ಕೂಡ ಕೇಳಿ, ಅಂಗನವಾಡಿ ಕಾರ್ಯಕರ್ತರನ್ನ ಕೇಳಿ, ಈ ಥರ ಬಂದಿದೆಯಂತೆ ಹೌದಾ, ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಕೇಳಿರಲ್ಲ ಅಂತೇಳಿ ನೀವು ಕೇಳಿ. ಅದ್ರ ಬಗ್ಗೆ ಅವ್ರಿಗೇನಾದ್ರು ಇನ್ಫಾರ್ಮೇಷನ್ ತಲುಪಿತು ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡ್ತಾರೆ. ಒಂದು ವೇಳೆ ಲೇಟಾಗಿ ಬರುತ್ತೆ ಅಂದರೆ ವೇಟ್ ಮಾಡಬೇಕಾಗತ್ತೆ ನೀವು ಅಷ್ಟೇ. ಸೊ ಇದಿಷ್ಟು ಇವತ್ತಿನ ವಿಚಾರ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.